ಮಳೆಯು ಎಷ್ಟು ಪ್ರಮುಖವಾದ ನೈಸರ್ಗಿಕ ವಿದ್ಯಮಾನ ಎಂಬುದು ಎಲ್ಲರಿಗೂ ಗೊತ್ತು. ನೀರಿಲ್ಲದೆ ಯಾವ ಜೀವಿಯೂ ಬದುಕಿರಲಾರದು. ಪ್ರತಿಯೊಂದು ಗಿಡ, ಮರ, ಪಕ್ಷಿ, ಪ್ರಾಣಿಗಳಿಗೆ ನೀರು ಬೇಕು. ಇಳೆಗೆ ನೀರು ಬೇಕೆಂದರೆ ಮಳೆ ಬರಬೇಕು. ಹಾಗಾದರೆ ಮಳೆ ಹೇಗೆ ಬರುತ್ತೆ ನಿಮಗೆ ಗೊತ್ತಾ? ವಾತಾವರಣದಲ್ಲಿರುವ ನೀರಾವಿಯು ತಂಪು ಪಡೆದುಕೊಂಡು ಮತ್ತೆ ದ್ರವರೂಪಕ್ಕೆ ಬಂದು ಭೂಮಿಯ ಮೇಲೆ ಮಳೆ ಬೀಳುವ ಪ್ರಕ್ರಿಯೆಯಾಗಿದೆ. ಇನ್ನು ಪುರಾತನ ಕಾಲದಿಂದಲೂ ಮಳೆಯನ್ನ ನಕ್ಷತ್ರದ ಹೆಸರಿನಿಂದ ಕರೆಯುವ ಪದ್ಧತಿ ಭಾರತದಲ್ಲಿದೆ. ಭರಣಿ ಮಳೆ, ಮೃಗಶಿರಾ ಮಳೆ, ಆರಿದ್ರ ಮಳೆ, ಸ್ವಾತಿ ಮಳೆ ಹೀಗೆ. ಅದೇ ರೀತಿ ಮಳೆ ಹೆಚ್ಚಾದರೆ ಅತಿವೃಷ್ಟಿ ಆಗುತ್ತೆ, ಆಗದೇ ಇದ್ರೆ ಅನಾವೃಷ್ಟಿ ಆಗುತ್ತೆ. ಎರಡನ್ನೂ ಭೂಮಿ ಸಹಿಸೋಕ್ಕಾಗಲ್ಲ. ಮಳೆಯು ನಮಗೆ ಆಪತ್ತು ತರಬಹುದು ಅಲ್ವಾ? ಹೌದು, ನಿಮಗೆ ಆಮ್ಲ ಮಳೆಯ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಹೇಳೋಕೋಗ್ತಾ ಇದ್ದೀವಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈಗಲೇ ಮಾಡಿಕೊಳ್ಳಿ. ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರೀಲೇಬೇಡಿ. ಆಮ್ಲ ಮಳೆ ಅಂದರೆ ಅದರ ಹೆಸರೇ ಸೂಚಿಸುವಂತೆ ಇದು ಮಳೆ ರೀತಿಯಲ್ಲೇ ಇರುತ್ತೆ, ಆದರೆ ಮಳೆ ರೂಪದಲ್ಲಿ ಆಮ್ಲದ ಅವಕ್ಷೇಪಣಗಳನ್ನು ಹೊಂದಿರುತ್ತೆ. ವಾತಾವರಣದಲ್ಲಿರುವಂತಹ ಮಾಲಿನ್ಯಕಾರಕಗಳಾದ nitrogen ಮತ್ತು sulphur ನ ಆಕ್ಸೈಡ್ಗಳು ಮಳೆ ನೀರಿನೊಂದಿಗೆ ಪ್ರತಿಕ್ರಿಯಿಸಿದಾಗ ಅದು ಮಳೆ ನೀರಿನ ಜೊತೆ ಕೆಳಗೆ ಬಂದರೆ ಅದನ್ನು ಆಮ್ಲ ಮಳೆ ಅಂತ ಕರಿತೀವಿ. ಹಾಗಾದರೆ ಈ ಆಮ್ಲ ಮಳೆಯಿಂದ ಏನೆಲ್ಲ ಪರಿಣಾಮಗಳು ಉಂಟು ಮಾಡುತ್ತೆ ನೋಡೋಣ ಬನ್ನಿ. ಈ ಆಮ್ಲ ಮಳೆಯು ಕೃಷಿ, ಸಸ್ಯಗಳು ಮತ್ತು ಪ್ರಾಣಿಗಳಿಗೆ ಹಾನಿಕರವಾಗಿದ್ದು ಸಸ್ಯದ ಬೆಳವಣಿಗೆಗೆ ಮತ್ತು ಉಳಿವಿಗೆ ಅಗತ್ಯವಿರುವ ಎಲ್ಲ ಪೋಷಕಾಂಶಗಳನ್ನು ತೊಳೆದು ಹಾಕುತ್ತೆ. ಅಲ್ಲದೆ ಮಣ್ಣಿನ ಸಂಯೋಜನೆ ಬದಲಾಯಿಸುವ ಮೂಲಕ ಕೃಷಿ ಮೇಲೆ ಕೂಡ ಪರಿಣಾಮ ಬೀಳುತ್ತದೆ. ಪ್ರಾಣಿ ಮತ್ತು ಮನುಷ್ಯರಲ್ಲಿ ಉಸಿರಾಟ ತೊಂದರೆ ಉಂಟು ಮಾಡುವುದಲ್ಲದೆ ಜಲಮಾಲಿನ್ಯಕ್ಕೆ ಕಾರಣವಾಗಿದೆ. ಇದು ಕಲ್ಲುಗಳ ಮತ್ತು ಲೋಹಗಳಿಂದ ಮಾಡಲ್ಪಟ್ಟ ಕಟ್ಟಡಗಳು ಮತ್ತು ಸ್ಮಾರಕಗಳನ್ನು ಹಾನಿ ಮಾಡುತ್ತವೆ. ಉದಾಹರಣೆಗೆ ವಿಶ್ವದ 7 ಅದ್ಭುತಗಳಲ್ಲಿ ಒಂದಾದ tajmahal ಆಮ್ಲ ಮಳೆಯಿಂದಾಗಿ ಹೆಚ್ಚು ಪರಿಣಾಮ ಬೀರಿದೆ. ಅಲ್ಲದೆ ತಾಮ್ರದಿಂದ ಮಾಡಿರುವ ಲಿಬರ್ಟಿ ಪ್ರತಿಮೆ 30 ವರ್ಷಗಳಿಂದ ಆಮ್ಲ ಮಳೆಯಿಂದ ಹಸಿರು ಬಣ್ಣಕ್ಕೆ ತಿರುಗ್ತಾ ಇದೆ. ಹಾಗಾದ್ರೆ ಈ ಆಮ್ಲ ಮಳೆಯನ್ನ ತಡೆಯಲು ಏನು ಮಾಡಬೇಕು? ಆಮ್ಲ ಮಳೆ ತಡೆಯಲು ಒಂದೇ ಒಂದು ಮುನ್ನೆಚ್ಚರಿಕೆ ಇದೆ. ಅದೇನೆಂದ್ರೆ nitrogen ಮತ್ತು sulphur ಡೈಆಕ್ಸೈಡ್ ಹೊರಸೂಸುವಿಕೆಗಳನ್ನು ಪರಿಶೀಲಿಸಿ ಪರಿಹಾರ ಕೈಗೊಳ್ಳಬೇಕು. ಜವಾಬ್ದಾರಿಯುತ ನಾಗರಿಕರಾಗಿ ಈ ರೀತಿ ಹಾನಿಕಾರಕ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಬೇಕು ಮತ್ತು ಬಳಸದಂತೆ ಎಚ್ಚರ ವಹಿಸಬೇಕು. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.